ಪ್ರಥಮದಲ್ಲಿ ಮಹಾಚೇತರಿಕೆ ವಂದಿಸುತ್ತ, ಸಮಾಜದ ಶಕ್ತಿ ಸಿದ್ದರಾಮೇಶ್ವರ ಜಯಂತಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಕೂಡ ಬೆಂಗಳೂರು ನಗರದಲ್ಲಿ ಬಹಳ ಅದ್ಧೂರಿಯಾಗಿ ನಡೆಯುವಂಥದ್ದು ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಅನುಭವ ಇರುವಂಥ ಎಲ್ಲರೂ ಕೂಡ ಇಲ್ಲಿ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ತಾವೆಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಮತ್ತು ಕಾರ್ಯಕ್ರಮದ ಸಿದ್ಧತೆಗಳನ್ನು ವೀಕ್ಷಣೆ ಮಾಡಿ ಮುಂದಿನ ಆಗುಗಳ ಬಗ್ಗೆ ತಾವೆಲ್ಲ ತಿಳ್ಕೊಳ್ಳೋಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಒಂದೇ ಮಾತಲ್ಲಿ ನಾವು ಮುಗಿಸ್ತೇವೆ. ಯಾಕಂದ್ರೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ನಮ್ಮ ನಾಗರಾಜಣ್ಣ, ಸಿದ್ದರಾಮಣ್ಣನವರು, ಚಂದ್ರಣ್ಣ, ಹಾಗೆ ನಮ್ಮ ವಿರೂಪಾಕ್ಷಣ್ಣವರು, ನಮ್ಮ ಎಸ್ ಆರ್ ಪಾಟೀಲರು, ಲೋಕೇಶ್ ಅಣ್ಣ, ಗುರುಪ್ರಸಾದ್ ಅವರು, ಸೀತಾರಾಜರು, ಶಶಿ ಅವರು, ನಟರಾಜ್ ಅವರು, ಸೊ ಎಲ್ಲರೂ ಕೂಡ ಈಗಾಗಲೇ ತಮ್ಮೆಲ್ಲ ಅನುಭವಗಳನ್ನ ಅವ್ರು ಧಾರೆ ಎರೆದಿದ್ದಾರೆ. ಆ ಅನುಭವದ ಪ್ರಕಾರ ನಾವು ನೀವೆಲ್ಲರೂ ಹೋಗೋದು ಅಷ್ಟೇ ಬಾಕಿ ಇದೆ ಅಂತ ಹೇಳ್ತಾ, ಬಹುಶಃ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀಲಿ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸದೃಢವಾಗಿ ಈ ಸಮಾಜವನ್ನ ಕಟ್ಟಬೇಕಾಗಿದೆ, ಬೆಳೆಸಬೇಕಾಗಿದೆ. ಅದಕ್ಕೆ ಹಿರಿಯವರ ಮಾರ್ಗದರ್ಶನ, ಯುವಕರ ಶಕ್ತಿ, ಆರ್ಥಿಕ ಶಕ್ತಿ ಅಷ್ಟನ್ನು ಒಗ್ಗೂಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದ್ರ ಜೊತೆಯಲ್ಲಿ ಮುಂದಿನ ಈ ಸಮಾಜಕ್ಕೆ ದೊಡ್ಡ ದೊಡ್ಡ ಅನಿವಾರ್ಯ ಇರುವಂಥ, ಅವಶ್ಯಕತೆ ಇರುವಂಥ ಕೊಡುಗೆಗಳನ್ನ ಸಮಾಜದ ಎಲ್ಲ ಪ್ರಮುಖರು, ಅಧಿಕಾರಿ ವರ್ಗದವರು, ಕಾರ್ಯಕರ್ತರು, ಹಾಗೆ ಉದ್ಯಮಿಗಳು ಎಲ್ಲರೂ ಸೇರಿ ಈ ಸಮಾಜಕ್ಕೆ ಒಂದು ಅದ್ಭುತವಾದಂಥ ಶಕ್ತಿಯನ್ನು ತಂದುಕೊಡೋ ಮುಖಾಂತರ ಒಂದು ಕೊಡುಗೆಯನ್ನು ಕೊಡೋಣ ಅಂತ ಹೇಳಿ ಹಾರೈಸಿ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೇವೆ.